ಚಾನಲ್ಗೆ ಸ್ವಾಗತ. ಆರನೇ ತರಗತಿಯ ಗದ್ಯ ಭಾಗ ಒಂದು ದೊಡ್ಡವರ ದಾರಿ. ಈ ಪಾಠದ ಎಲ್ಲ ಪ್ರಶ್ನೆಗೆ ಉತ್ತರಗಳು ಈ ವಿಡಿಯೋದಲ್ಲಿ ಒಳಗೊಂಡಿದೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ದೊಡ್ಡವರ ದಾರಿ ಮೊದಲನೇದಾಗಿ ಕವಿ ಪರಿಚಯ. ಕವಿ ಹೆಸರು ಬೇಗೂರು ರಮೇಶ್ ಅವರು. ಜನನ ಹತ್ತೊಂಬತ್ತು ನೂರ ನಲವತ್ತೈದರಂದು ಆಗಸ್ಟ್ ಇಪ್ಪತ್ತೆರಡರಂದು ಜನಿಸಿದರು. ಪೋಷಕರು ಬಿ ಎಸ್ ಗೋವಿಂದರಾಜರು, ತಾಯಿ ರಾಧಮ್ಮ. ಹಾಗೂ ಅವರ ಪಡೆದ ಪ್ರಶಸ್ತಿಗಳು ಸರ್ ಎಂ ವಿ ಆರ್ ಅವರ ಪ್ರಶಸ್ತಿ, ಡೆಪ್ಯೂಟಿ ಚನ್ನಬಸಪ್ಪ ರಾಜ್ಯ ಪ್ರಶಸ್ತಿ ಹಾಗೂ ಜನ್ಮಸ್ಥಳ ಮೈಸೂರು ಜಿಲ್ಲೆ ಕೃಷ್ಣರಾಜನಗರ ತಾಲೂಕಿನ ದೊಡ್ಡ ಹನಸೋಗೆ ಗ್ರಾಮದಲ್ಲಿ ಜನಿಸಿದರು. ಕೃತಿಗಳು ವಿಶ್ವವಿಖ್ಯಾತ ಮಹಿಳೆಯರು, ತಮ್ಮ ನಮ್ಮ ಗಮಕಿಗಳು, ಕನ್ನಡ ಕವಿರತ್ನಜ್ಞರು, ವಿಜ್ಞಾನಿಗಳು ಹಾಗೂ ದೇಶಭಕ್ತರ ಜೀವನ ಚರಿತ್ರೆಗಳು ಇತರ ಇದರ ಗಮನಾರ್ಹ ಕೃತಿಗಳನ್ನು ಇವರು ಬರೆದಿದ್ದಾರೆ. ಪ್ರಸ್ತುತ ಪಠ್ಯಭಾಗವನ್ನು ಇತರ ಇದರ ಪ್ರಸಿದ್ಧ ವ್ಯಕ್ತಿಗಳ ಬಾಳಿನಲ್ಲಿ ಒಂದು ಘಟನೆ ಕುರಿತಿಂದ ಆಯ್ದುಕೊಳ್ಳಲಾಗಿದೆ. ಪದಗಳ ಅರ್ಥ ಹಾಗೂ ಮೊದಲನೇದಾಗಿ ಕ್ವಶನ್, ಆವರಣದಲ್ಲಿ ಕೊಟ್ಟಿರುವ ಪದಗಳನ್ನು ಸೂಕ್ತವಾಗಿ ಆರಿಸಿ ಬಿಟ್ಟ ಸ್ಥಳ ಭರ್ತಿ ಮಾಡಿ ಅಂದರೆ ಮಕ್ಕಳಿಗೆ ತಮ್ಮ ತಪ್ಪಿನ ಅರಿವಾಗಬೇಕೆಂದೆನಿಸಿತು. ಪ್ರಸಾದರು ಅವರಿಗೆಲ್ಲ ಅಷ್ಟಷ್ಟು ಕಾಸು ಕೊಟ್ಟರು. ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ತಾವೇ ಒಂದು ದಾರಿ ಹುಡುಕೊಂಡರು ಕಂಡುಕೊಂಡರು. ಒಂದಿದ್ದರು ಪಾಲಿಸ್ ಹಾಕಿಸಿಕೊಂಡು ಆಗಿತ್ತು. ಒಬ್ಬ ಒಂದಿಬ್ಬರು ಆಲ್ರೆಡಿ ಪಾಲಿಸ್ ಹಾಕಿಸ್ಕೊಂಡಾಗಿತ್ತು. ಹಾಗೆ ಕೊಟ್ಟಿರೋ ಪದ ಬಳಸಿ ಸ್ವಂತ ವಾಕ್ಯದಲ್ಲಿ ರಚಿಸಿ. ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಭಾರತದ ಪ್ರಥಮ ರಾಷ್ಟ್ರಪತಿಗಳಾಗಿದ್ದರು. ಕಾಸು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಮಕ್ಕಳ ಎಷ್ಟೆಷ್ಟು ಪುಟಗಳನ್ನು ಹರಿದಿದ್ದರೋ ಅವರಿಗೆ ಅಷ್ಟಷ್ಟು ದುಡ್ಡು ಕೊಟ್ಟರು. ಶಿಸ್ತು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಹಾಗೂ ಡಾಕ್ಟರ್ ಜಾಕೀರ್ ಹುಸೇನ್ ಅವರು ಬಾಳಲ್ಲಿ ಶಿಸ್ತಿನ ಭಾರಿ ಮಹತ್ವ ನೀಡಿದ್ದರು. ದಾರಿ ಡಾಕ್ಟರ್ ಜಾಕೀರ್ ಹುಸೇನ್ ಅವರು ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ತಾವೇ ಒಂದು ದಾರಿ ಕಂಡುಕೊಂಡರು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ರಾಜೇಂದ್ರ ಪ್ರಸಾದ್ ಅವರು ತಾವು ಯಾರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು? ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ತಾವು ಜನರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು. ಪುಸ್ತಕದ ಪುಟಗಳನ್ನು ಹರಿದ ಮಕ್ಕಳಿಗೆ ಪ್ರಸಾದ್ ಅವರು ಏನನ್ನು ಕೊಟ್ಟರು? ಪುಸ್ತಕದ ಪುಟಗಳನ್ನು ಹರಿದ ಮಕ್ಕಳಿಗೆ ಪ್ರಸಾದ್ ಅವರು ಅಷ್ಟಷ್ಟು ಕಾಸು ಕೊಟ್ಟರು. ಯಾವುದು ಒಳ್ಳೆಯ ಅಭ್ಯಾಸವನ್ನು ಎಂದು ಪ್ರಸಾದ್ ಅವರು ಮಕ್ಕಳಿಗೆ ಹೇಳಿದರು? ಪುಸ್ತಕ ಪುಟಗಳನ್ನು ಹರಿಯುವುದು ಒಳ್ಳೆಯ ಅಭ್ಯಾಸವಲ್ಲ ಎಂದು ಹೇಳಿದರು. ಜಾಮಿಯಾ ಮಿಲಿಯಾ ಎಲ್ಲಿದೆ? ಜಾಮಿಯಾ ಮಿಲಿಯಾ ದೆಹಲಿಯಲ್ಲಿದೆ. ಜಾಕೀರ್ ಹುಸೇನ್ ಅವರು ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಯಾವ ವೇಷ ಹಾಕಿದರು? ಜಾಕೀರ್ ಹುಸೇನ್ ಅವರು ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಬೂಟ್ ಹಾಕುವ ವೇಷ ಹಾಕಿದರು. ಬೂಟ್ ಪಾಲಿಶ್ ಮಾಡುವ ವೇಷ ಹಾಕಿದರು. ಕೆಳಗಿನ ವಾಕ್ಯಗಳಲ್ಲಿ ಯಾರು ಯಾರಿಗೆ ಹೇಳಿದರು? ನೋಡಿ ಮಕ್ಕಳೇ, ಪುಸ್ತಕಗಳು ಜ್ಞಾನ ಭಂಡಾರ. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಮಕ್ಕಳಿಗೆ ಈ ಮಾತನ್ನು ಹೇಳಿದರು. ತಾತ, ನಾವು ಇನ್ನು ಮುಂದೆ ಎಂದು ಪುಸ್ತಕಗಳನ್ನು ಪುಟಗಳನ್ನು ಹರಿಯುವುದಿಲ್ಲ. ತಾತ, ನಾವು ಇನ್ನು ಮುಂದೆ ಎಂದೂ ಪುಸ್ತಕ ಪುಟಗಳನ್ನು ಹರಿಯುವುದಿಲ್ಲ ಎಂದು ಜೋಪಾನ್ ಜೋಪಾನ ಮಾಡುತ್ತೇವೆ ಎಂದು ಪ್ರಮಾಣ ಮಾಡಿ ಹೇಳಿದರು ಮಕ್ಕಳು. ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ರಾಜೇಂದ್ರ ಪ್ರಸಾದ್ ಅವರು ವ್ಯಕ್ತಿತ್ವವನ್ನು ವಿವರಿಸಿ. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಭಾರತದ ಪ್ರಥಮ ರಾಷ್ಟ್ರಪತಿಯಾಗಿದ್ದರು. ಅವರು ಅತ್ಯಂತ ಉನ್ನತ ಸ್ಥಾನಕ್ಕೇರಿದರು. ಸರಳ ಜೀವನ ನಡೆಸಿದರು. ಜನಕ ಮಹಾರಾಜನಂತೆ ಅವರದು ಋಷಿ ಸದೃಶ ಜೀವನ ಆಗಿತ್ತು. ಅವರು ಕೋಪವನ್ನು ಹತ್ತಿಕ್ಕಬಲ್ಲವರಾಗಿದ್ದರು. ಬಾಳಿನಲ್ಲಿ ಶಿಸ್ತು, ಸಮಯ ಸಮಯ ಪಾಲನೆ ಇವುಗಳಿಗೆ ಪ್ರಸಾದ್ ಅವರು ಭಾರಿ ಮಹತ್ವ ನೀಡಿದ್ದರು.
ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಜಾಕೀರ್ ಹುಸೇನ್ ಅವರು ಏನು ಮಾಡಿದರು ವಿವರಿಸಿ. ಜಾಕೀರ್ ಹುಸೇನ್ ಅವರು ಶಿಸ್ತು ಮತ್ತು ರುಚಿಗೆ ಅಪಾರ ಮಹತ್ವದ ನೀಡುತ್ತಿದ್ದರು. ಎಲ್ಲ ವಿದ್ಯಾರ್ಥಿಗಳು ಶುಚಿ ಶುಚಿದು ಪ್ರತಿನಿತ್ಯ ಶುಚಿಯಾದ ಬಟ್ಟೆಗಳನ್ನು ಧರಿಸಿ ಕಾಲೇಜಿಗೆ ಬರಬೇಕೆಂದು ಹಾಗೂ ಕಾಲಿಗೆ ಹಾಕಿದ ಬೂಟುಗಳನ್ನು ಚೆನ್ನಾಗಿ ಪಾಲಿಶ್ ಮಾಡಿರಬೇಕು ಎಂದು ಹೇಳುತ್ತಿದ್ದರು. ಆದರೆ ಎಷ್ಟೋ ವಿದ್ಯಾರ್ಥಿಗಳು ಜಾಕೀರ್ ಹುಸೇನ್ ಅವರ ಹೇಳಿದರನ್ನು ಸರಿಯಾಗಿ ಪಾಲಿಸುತ್ತಿರಲಿಲ್ಲ. ಇದರಿಂದಾಗಿ ಶಿಸ್ತಿಗೆ ಭಂಗ ಮಾಡುವುದಾಗಿ ಹುಸೇನ್ ಅವರು ಅಭಿಪ್ರಾಯ ಪಡ ಪಡುತ್ತಾರೆ. ವಿದ್ಯಾರ್ಥಿಗಳು ಬುದ್ಧಿ ಕಲಿಸಲು ತಾವೇ ಒಂದು ದಾರಿ ಹುಡುಕಬೇಕೆಂದು ಒಂದು ದಿನ ವಿಶ್ವವಿದ್ಯಾನಿಲಯದ ಪ್ರವೇಶ ದ್ವಾರದಲ್ಲಿ ಜಾಕೀರ್ ಹುಸೇನ್ ಅವರು ಒಬ್ಬ ಬೂಟ್ ಪಾಲಿಶ್ ಹಾಕುವವರ ವೇಷದಲ್ಲಿ ಕುಳಿತರು. ವಿದ್ಯಾರ್ಥಿಗಳ ಗಮನಕ್ಕೆ ಬಂತು. ಕುಲಪತಿಗಳು ಕೈಯಲ್ಲಿ ಪಾಲಿಶ್ ಡಬ್ಬಿ ಬ್ರಷ್ ಹಿಡಿದು ಕುಳಿತಿದ್ದ ದೃಶ್ಯ ಕಂಡು ವಿದ್ಯಾರ್ಥಿಗಳು ಕೂಡ ತಮ್ಮ ವರ್ತನೆಗೆ ನಾಚಿದರು. ನಿಮಗೂ ಕೂಡ ಇವತ್ತಿನ ಜಾಕೀರ್ ಹುಸೇನ್ ಅವರ ಜೀವನದಲ್ಲಿ ಆಗಿರುವಂಥದ್ದಾಗಿರ್ಬೋದು, ರಾಜೇಂದ್ರ ಜ ಅವರು ಕೂಡ ಮಕ್ಕಳನ್ನು ಹೇಗೆ ಬದಲಾವಣೆ ಮಾಡಿದರು ಅನ್ನುವಂಥ ದೊಡ್ಡವರ ದಾರಿ ಈ ಪಾಠದ ಎಲ್ಲ ಪ್ರಶ್ನೆ ಉತ್ತರಗಳು ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.